ನಿಮ್ಮ ಪ್ರಯತ್ನ ಬಿಟ್ಟು ನೀವು ಹಿಂತಿರುಗುವುದು ಒಳ್ಳೆಯದು. ಅವರ ನಿಶ್ಚಯ ದೃಢವಾಗಿತ್ತು. ಲಲಿತಮ್ಮ ದುಃಖದಿಂದ ನಾನು ನಿಮ್ಮನ್ನು ದೀನಳಾಗಿ ಪ್ರಾರ್ಥಿಸುತ್ತಾ ಇದ್ದೀನಿ. ನನ್ನ ಮಗುನ ನನಗೆ ಕೊಡಿ. ತಾಯಿ ಮಕ್ಕಳನ್ನು ಸೇರಿಸಿದ ಪುಣ್ಯ ನಿಮಗೆ ಲಭಿಸುತ್ತೆ. ನನ್ನ ಹೃದಯ ಅವಳಿಗಾಗಿ ಎಷ್ಟು ಹಂಬಲಿಸುತ್ತಾ ಇದೆಯೋ ದೇವರೇ ಬಲ್ಲ ಎಂದರು. ಅಲ್ಲಿ ಮಮತೆಯ ಹೊಯ್ದಾಟವಿತ್ತು. ಲಲಿತಮ್ಮ, ದಯವಿಟ್ಟು ಸಾಕ್ ಮಾಡಿ ನಿಮ್ಮ ಮಾತುಗಳನ್ನು. ತೊಟ್ಟಿಲಿನ ಸೀತಾರಾಮುವಿನ ತೊಟ್ಟಿಲಿನ ಮಗುವನ್ನು ಬಿಟ್ಟು ಹೋಗುವಾಗ ಎಲ್ಲಿಗೆ ಹೋಗಿತ್ತು ನಿಮ್ಮ ಮಮತೆ? ಸೀತಾರಾಮುವಿನ ಯಾವ ತಪ್ಪಿಗೆ ಅವನಿಗೆ ಶಿಕ್ಷೆ ವಿಧಿಸಿ ಹೋದಿರಿ? ಏನು ನಡೆದದ್ದು ನಡೆದೋಯ್ತು. ಯಾವುದಾದರೂ ಅನಾಥಾಶ್ರಮದ ಒಂದು ಮಗುವನ್ನು ಕರೆದುಕೊಂಡು ಹೋಗಿ ಸಾಕೊಳ್ಳಿ. ಅದಕ್ಕೂ ತಾಯಿ ತಂದೆಯರ ಆಸರೆ ಸಿಕ್ಕಿದಂತಾಗುತ್ತದೆ. ನಿಮ್ಮ ಮಗುವಿನ ಹಂಬಲವೂ ಪೂರ್ತಿಯಾಗುತ್ತದೆ. ಮಗಳನ್ನು ಕರೆದೊಯ್ಯಬಹುದೆಂದು ಸಂತೋಷದಿಂದ ಬಂದಿದ್ದ ದಂಪತಿಗಳಿಗೆ ರಾಯರ ಮಾತುಗಳು ಚಾಟಿ ಏಟಿನಂತಿದ್ದವು. ಇಲ್ಲಿಗೆ ಮಾತುಕತೆ ಮುಗಿಯಿತು ಎನ್ನುವಂತೆ ರಾಯರು ಮೇಲಕ್ಕೆದ್ದರು. ಅವರುಗಳಿಗೆ ಮಾತನಾಡುವುದಕ್ಕೆ ಅವಕಾಶವೇ ಸಿಗದಂತಾಯಿತು. ಕಡೆಗೆ ದಯವಿಟ್ಟು ವಸುಂಧರಳನ್ನು ಹೊರಗೆ ಕರೆಯಿರಿ, ಕಣ್ಣು ತುಂಬ ನೋಡಿಕೊಂಡು ಹೋಗ್ಬಿಡ್ತೀವಿ. ನೀವು ದೊಡ್ಡ ಮನಸ್ಸು ಮಾಡಿ ಕಳುಹಿಸಿಕೊಟ್ರೆ ನಾನು ಅವಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಜೋಪಾನ ಮಾಡ್ತೀನಿ ಎಂದು ವಾಸುದೇವ್ ಹೇಳಿ ತಲೆ ತಗ್ಗಿಸಿದರು. ರಾಯರು ಬಂದು ಕೋಣೆಯ ಬಾಗಿಲು ತಟ್ಟಿದಾಗ ವಸುಂಧರ ಅಳುತ್ತಲೇ ಬಾಗಿಲು ತೆರೆದಳು. ಅತ್ತು ಕೆಂಪಾದ ಅವಳ ಮುಖ ನೋಡಿ ಭುಜ ತಟ್ಟಿ ಸಮಾಧಾನ ಮಾಡಿದ್ರು. ಮಾವ, ನಾನು ಖಂಡಿತ ಅವರ ಜೊತೆ ಹೋಗೋಲ್ಲ ಎಂದು ರಾಯರ ಎದೆಯ ಮೇಲೆ ತಲೆಯಿಟ್ಟು ಬಿಕ್ಕಳಿಸಿದಳು. ತಲೆ ಸವರುತ್ತಾ, ಹುಚ್ಚುಡುಗಿ, ನಿನ್ನಷ್ಟು ತೂಕ ಚಿನ್ನ ಕೊಟ್ಟರೂ ಸಹ ನಾನು ನಿನ್ನ ಕಳಿಸ್ಕೊಡ್ತೀನೇನು? ಹೆತ್ತ ತಾಯಿ ಒಂದ್ಸಲ ಕಣ್ತುಂಬ ನೋಡ್ಲಿ, ಹೊರಗ್ ಬಾ ಎಂದು ಅವಳ ಭುಜದ ಮೇಲೆ ಕೈ ಹಾಕಿ ಕರೆತಂದರು. ಲಲಿತಮ್ಮನಿಗೆ ಮಗಳನ್ನು ಅಪ್ಪಿ ಮುದ್ದಾಡುವ ಮನಸ್ಸಾಯಿತು. ಆದರೆ ವಸುಂಧರ ರಾಯರ ಮಗ್ಗುಲು ಬಿಟ್ಟು ಅಲ್ಲಾಡ್ಲಿಲ್ಲ, ತಲೆ ಎತ್ತಿ ನೋಡ್ಲಿಲ್ಲ. ವಸುಂಧರ, ಒಂದು ಸಲ ತಲೆ ಎತ್ತಿ ಅಮ್ಮ ಅಂತ ಕರಿಯಮ್ಮ, ನಾನ್ ಮಾಡಿದ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಡ್ಬೇಡ, ತಾಯಿಯ ಮಮತೆಯೆಲ್ಲ ಸುರಿಸಿ ಹೇಳಿದ್ರು ಲಲಿತಮ್ಮ. ಸಾಯುವುದಕ್ಕೆ ಮುಂಚೆ ತಂದೆ ನನಗೆ ಇನ್ಮೇಲೆ ತಾಯಿ ತಂದೆ ಎಲ್ಲ ಶ್ಯಾಮ ಮಾವನೇ ಅಂತ ಹೇಳಿ ಹೋಗಿದ್ದಾರೆ. ಈಗ ಅವರ ಆಣತಿ ಮೀರಿ ಅಮ್ಮ ಎಂದು ಕರೆಯುವುದಕ್ಕೆ ವಸುಂಧರಳ ಮನಸ್ಸು ಒಡಂಬಡಲಿಲ್ಲ. ನನ್ನನ್ನ ಕ್ಷಮಿಸ್ಬಿಡಿ, ನನ್ನಿಂದ ಅದು ಖಂಡಿತ ಸಾಧ್ಯವಿಲ್ಲ ಎಂದು ತನ್ನ ಕೋಣೆಯ ಕಡೆಗೆ ನಡೆದು ಬಿಟ್ಟಳು. ಲಲಿತಮ್ಮ ವಾಸುದೇವ್ ವಸುಂಧರ ಹೋದ ದಿಕ್ಕನ್ನೇ ನೋಡಿ ನಿಟ್ಟುಸಿರು ಬಿಟ್ಟರು. ಅವರ ಸ್ಥಿತಿ ನೋಡಿ ರಾಯರಿಗೆ ಈಗ ಅಯ್ಯೋ ಅನ್ನಿಸ್ತು. ಲಲಿತಮ್ಮ, ವಾಸುದೇವ್, ದಯವಿಟ್ಟು ದುಃಖಿಸ್ಬೇಡಿ. ತಾಯಿಯ ಮಮತೆಯನ್ನೇ ಕಾಣದ ಅವಳು ಈಗ ನಿಮ್ಮನ್ನು ತಾಯಿ ತಂದೆ ಅಂತ ಒಪ್ಪಿಕೊಳ್ಳಬೇಕಾದ್ರೆ ಕಷ್ಟವಾಗುತ್ತೆ. ನೀವು ನೋಡಬೇಕೆನ್ನಿಸ್ದಾಗ ಬಂದು ನೋಡಿ ಹೋಗುವುದಕ್ಕೆ ನನ್ನ ಅಭ್ಯಂತರವೇನಿಲ್ಲ. ಅವಳು ಬೆಳೆದ ಹುಡುಗಿ, ಇವತ್ತಲ್ಲ ನಾಳೆ ಅತ್ತೆ ಮನೆಗೆ ಹೋಗುವವಳು. ನಿಮ್ಮ ಜೊತೆಯಲ್ಲಿ ಬಂದರೆ ತಾನೇ ಎಷ್ಟು ದಿನ ಇರಬಲ್ಲಳು? ಅದೂ ಅಲ್ಲದೆ ವಸುಂಧರಾನ ನಿಮ್ಮ ಬಳಿಗೆ ಕಳಿಸಿದ್ರೆ ಸತ್ತ ಸೀತಾರಾಮನ ಆತ್ಮ ಅಶಾಂತಿಯಿಂದ ನರಳುತ್ತೆ ಎಂದು ತಮಗೆ ತೋಚಿದ ಸಮಾಧಾನ ಹೇಳಿದ್ರು. ರಾಯರಿಗೆ ಕೈ ಮುಗಿದು ಇಬ್ಬರು ದುಃಖದಿಂದಲೇ ಹೊರನಡೆದರು.
ಲಲಿತಮ್ಮನ ಹೃದಯ ತನ್ನ ಅಪಕಾರವೇ ತನ್ನ ವಿರುದ್ಧ ಸೇಡು ತೀರಿಸಿಕೊಳ್ಳುತ್ತಿದೆ ಎಂದು ಕೂಗಿ ಹೇಳಿತು. ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಿದ್ದು ಬಂಜೆಯ ಬಾಳು ಬಾಳಬೇಕಾಗಿದೆ. ಯೌವನದ ದಿನಗಳಲ್ಲಿ ಗಂಡನ ಬಗ್ಗೆ ಯೋಚಿಸದೆ ಓಡಿ ಹೋದ ತಮ್ಮ ಬಗ್ಗೆ ಅವರಿಗೆ ಜಿಗುಪ್ಸೆಯಾಯಿತು. ಅವರುಗಳೆಲ್ಲ ಹೋದ್ಮೇಲೆ ವಸುಂಧರ ಕುಳಿತು ಯೋಚಿಸಿದ್ಲು. ತಾನು ತಾಯಿ ಎನ್ನುವ ಪ್ರೀತಿಯನ್ನು ತೋರಿಸ್ತಿದ್ರೂ ಸೌಜನ್ಯಕ್ಕಾಗಿಯಾದರೂ ಅತಿಥಿಗಳಂತೆ ಆದರಿಸಬೇಕಾಗಿತ್ತು. ತನ್ನ ನಡತೆಯಲ್ಲಿ ಅವರಿಗೆ ಎಷ್ಟು ಬೇಸರವಾಗಿದೆಯೋ ಅನ್ನಿಸ್ತು. ತಂದೆಯ ಛಾಯೆ ಅವಳ ಮುಂದೆ ನಿಂತಂತಾಯಿತು. ಅವಳಿಗೆ ಬುದ್ಧಿ ಬಂದಾಗಿನಿಂದ ಅವರ ಅವರು ಪಟ್ಟ ಬವಣೆಗಳು ಅವಳ ನೆನಪಲ್ಲಿ ಇಣುಕಿದವು. ತಾನು ಮಿಡಲ್ ಸ್ಕೂಲ್ನಲ್ಲಿ ಓದುತ್ತಿರುವಾಗ ತಲೆಗೆ ಎಣ್ಣೆ ನೀರು ಹಾಕಿ ಅಂಗಳದಲ್ಲಿ ಕೂಡಿಸಿಕೊಂಡು ತಂದೆ ಸಿಕ್ಕು ಬಿಡಿಸುತ್ತಿದ್ದಾಗ ಎದುರು ಮನೆ ಹೊನ್ನತ್ತೆಯ ಮರುಕದ ಮಾತುಗಳನ್ನು ನೆನಪಿಸ್ಕೊಂಡ್ಲು. ಸೀತಾರಾಮು, ನಿನಗೆ ಹೇಳಿ ಹೇಳಿ ಸಾಕಾಯ್ತು. ಸಂತೋಷವಾಗಿರೋ ಇರುವ ವಯಸ್ಸಿನಲ್ಲಿ ಕೈ ಬಾಯಿ ಸುಟ್ಕೊಂಡು ಜೊತೆಗೆ ಈ ಹೆಣ್ಣು ಹುಡುಗಿನ ಕಟ್ಕೊಂಡು ಒದ್ದಾಡ್ತೀಯಾ? ಸುಮ್ಮನೆ ಇನ್ನೊಂದು ಮದುವೆ ಮಾಡ್ಕೊ ಈಗ್ಲಾದ್ರೂ ಎಂದು ಬುದ್ಧಿ ಹೇಳಿದ್ರು. ತಂದೆಯ ಹೃದಯದಿಂದ ಭಾರವಾದ ನಿಟ್ಟುಸಿರು ಹೊರಬಿತ್ತು. ಅದರ ಹಿಂದೆಯೇ ನಿರಾಸೆಯ ನಗುಮುಖದ ಮೇಲೆ ಸುಳಿದಿತ್ತು. ಎಲ್ಲರ ಬಾಯಿಂದ ಮರು ಮದುವೆಯ ಸುದ್ದಿ ಕೇಳಿ ಕೇಳಿ ಸಾಕಾಗಿತ್ತು ಅವರಿಗೆ. ಎಂತಲೇ ಬಂಧು ಬಳಗದವರಿಂದ ಆದಷ್ಟು ದೂರವಿರ್ತಿದ್ರು. ನಾನು ಮದುವೆ ಮಾಡ್ಕೋಬೇಕಾದ್ರೆ ಯಾವಾಗಲೂ ಮಾಡ್ಕೊಳ್ತಿದ್ದೆ. ದಾಂಪತ್ಯ ಸುಖ ನನ್ನ ಹಣೆಯಲ್ಲಿ ಬರೆದಿರುವುದು ಇಷ್ಟೆ. ಪುನಃ ಮದುವೆಯಾಗಿ ಕೈ ಸುಟ್ಟುಕೊಳ್ಳುವುದಕ್ಕೆ ನಾನು ಸಿದ್ಧಳಾಗಿಲ್ಲ ಎಂದು ಹೇಳಿ ಮಗಳ ಕೂದಲಿಗೆ ಟೇಪ್ ಕಟ್ಟಿ ಈ ಮಾತುಗಳು ಅವಳ ಕಿವಿಯ ಮೇಲೆ ಬೀಳದಿರಲಿ ಎಂದು ಹೊರಗೆ ಕಳಿಸಿದ್ದರು. ಅವರ ಮೊಂಡು ಸ್ವಭಾವ ಅರಿತಿದ್ದ ಹೊನ್ನಮ್ಮ, ಹೋಗ್ಲಿ, ಅವರ ಅಜ್ಜಿ ಮನ್ಗಾದ್ರೂ ಕಳಿಸ್ಬಿಡು, ಮಗಳು ಮಾಡಿದ ತಪ್ಪಿಗೆ ಮೊಮ್ಮಗಳನ್ನ ಸಾಕ್ಲಿ, ಪಾರ್ವತಿನೂ ತುದಿಗಾಲಲ್ಲಿ ನಿಂತಿದ್ದಾಳೆ ಮೊಮ್ಮಗಳನ್ನ ಕರೆದೊಯ್ಯುವುದಕ್ಕೆ. ಈ ಮಾತನ್ನು ಹತ್ತಾರು ಬಾರಿ ಹೇಳಿದ್ದರೂ ಪುನಃ ಹೇಳಿದರೂ ಹೊನ್ನಮ್ಮ, ದಯವಿಟ್ಟು ಈ ಮಾತನ್ನು ಹಗಲೆಲ್ಲ ಹೇಳ್ಬೇಡಿ. ಎಂದಿಗೆ ಲಲಿತಾ ಹೋದ್ಲೋ ಅಂದಿಗೆ ನನ್ನ ಅವರ ಸಂಬಂಧ ಕಡ್ದ್ಬಿತ್ತು. ನಾನು ಸತ್ರೂ ಸಹ ವಸುಂಧರಳನ್ನು ಅವರ ವಶಕ್ಕೆ ಒಪ್ಪಿಸಲಾರೆ. ಅವರ ಮಾತಿನಲ್ಲಿ ದೃಢ ನಿಶ್ಚಯವಿತ್ತು. ಬಂದ ದಾರಿಗೆ ಸುಂಕವಿಲ್ಲದಂತೆ ಹೊನ್ನಮ್ಮ ಹಿಂತಿರುಗಿದರು. ಲಲಿತಮ್ಮ ಓಡಿ ಹೋಗುವ ಸಂಗತಿ ಸೀತಾರಾಮಯ್ಯ ಮಗಳಿಗೆ ತಿಳಿಸಿಲ್ಲದಿದ್ದರೂ ಅವರಿವರು ಹೇಳುವ ಮಾತುಗಳಿಂದ ನನ್ನ ತಾಯಿ ಎಲ್ಲೋ ಹೊರಟು ಹೋಗಿದ್ದಾಳೆ ಎನ್ನುವ ಅರಿವು ವಸುಂಧರಾಳಿಗೆ ಮೂಡಿತ್ತು. ಎಷ್ಟೋ ಸಲ ಈ ವಿಷಯವಾಗಿ ತಂದೆಯ ಬಳಿ ಪ್ರಸ್ತಾಪಿಸಬೇಕೆಂದುಕೊಂಡಿದ್ದರೂ ಅವರ ಮುಖ ಕಂಡ ಕೂಡಲೇ ಆ ಪ್ರಸ್ತಾಪ ಎತ್ತುವುದಕ್ಕೆ ಅವಳಿಗೆ ಮನಸ್ಸು ಬರ್ತಿರ್ಲಿಲ್ಲ.
ತಾಯಿ ಎನ್ನುವ ಪದದ ಸರಿಯಾದ ಅರ್ಥ ತಿಳಿಯದ ಅವಳು ಹೊಸದಾಗಿ ಬಂದ ವ್ಯಕ್ತಿಗೆ ತಾಯಿಯ ಸ್ಥಾನ ಕೊಡಲು ಒಪ್ಪಿರಲಿಲ್ಲ. ಊಟಕ್ಕೆ ಕರೆಯುವುದಕ್ಕೆ ರಾಯರೇ ಸ್ವತಃ ಬಂದರು. ಸಾಯಂಕಾಲ ಯಾವ ಸ್ಥಳದಲ್ಲಿ ಕುಳಿತಿದ್ದಳೋ ಅದೇ ಸ್ಥಳದಲ್ಲಿ ಕುಳಿತು ವಸುಂಧರ ಯೋಚನಾ ಪರವಶವಾಗಿದ್ದಳು. ಅವಳ ಮುಖದಲ್ಲಿ ದುಃಖದ ಕಾರ್ಮೋಡಗಳು ತುಂಬಿದ್ದವು. ಅವಳ ಹೃದಯದ ನೋವು ಅವರಿಗೆ ಅರ್ಥವಾಯಿತು. ವಸುಂಧರ ಎಂದು ಮೃದುವಾಗಿ ಕರೆದ್ರು. ವಸುಂಧರ ಎದ್ದು ನಿಂತಳು. ಮನದಲ್ಲಿ ನೋವಿತ್ತು. ಮಾವ, ನಾನು ಸಂಜೆ ಬಹಳ ಕಠಿಣವಾಗಿ ವರ್ತಿಸ್ಬಿಟ್ಟೆ ಅಲ್ವಾ ಎಂದು ತನ್ನ ನೋವನ್ನು ಅವರ ಮುಂದೆ ತೋಡಿಕೊಂಡಳು. ಅವಳ ಮನಸ್ಸನ್ನು ಹೆಚ್ಚು ಗಾಯಪಡಿಸಲಿಷ್ಟಪಡದ ಸಮಾಧಾನಪಡಿಸಿದ್ರು. ಹುಚ್ಚು ಹುಡುಗಿ, ನಿನ್ನ ಪರಿಸ್ಥಿತಿಯಲ್ಲಿ ಯಾರಿದ್ರು ಹಾಗೆ ವರ್ತಿಸ್ತಾ ಇದ್ರು. ನೀನು ಇಲ್ಲದ್ದು ಯೋಚಿಸಿ ಮನಸ್ಸು ಕೆಡಿಸ್ಕೊಳ್ಬೇಡ. ಈ ಘಟನೆ ನಡೆಯಲೇ ಇಲ್ವೇನೋ ಅನ್ನೋ ತರಹ ಇರು. ಅವರ ಮಾತಿನಿಂದ ಅವಳಿಗೆ ಸಮಾಧಾನವಾಯಿತೋ ಇಲ್ವೋ, ಬೇರೆ ಮಾತಾಡದೆ ಊಟಕ್ಕೆ ಬಂದು ಕುಳಿತಳು. ಟೂರಿನ ವಿಷಯವನ್ನೇ ಅವಳು ಮರ್ತ್ಬಿಟ್ಟಿದ್ಲು. ಕಾಲೇಜ್ಗೆ ಹೋದಾಗಲೇ ಅದರ ವಿಷಯ ನೆನಪಿಗೆ ಬಂದದ್ದು. ಒಪ್ಪಿಕೊಂಡು ಆಯಿತು. ಮಾವನ ಬಳಿಯಲ್ಲಿ ಸಂಜೆಯಾದರೂ ಪ್ರಸ್ತಾಪಿಸಬೇಕು ಎಂದುಕೊಂಡಳು. ಆಕೆ ಮನೆಗೆ ಬರುವಷ್ಟರಲ್ಲಿ ರಾಯರು ಬಂದು ಸೋಫಾದಲ್ಲಿ ಆಸೀನರಾಗಿ ಯಾವುದೋ ಲೆಕ್ಕಪತ್ರಗಳಲ್ಲಿ ಮಗ್ನರಾಗಿದ್ದರು. ತಲೆ ಎತ್ತಿ ಮುಗುಳುನಗೆ ಬೀರಿ ತಮ್ಮ ಕೆಲಸದಲ್ಲಿ ಮತ್ತೆ ಮುಳುಗಿದರು. ವಸುಂಧರ ಕೈಕಾಲು ಮುಖ ತೊಳೆದು ಬಂದಾಗಲೂ ರಾಯರು ಪತ್ರಗಳಿಂದ ತಲೆ ಎತ್ತಲಿಲ್ಲ. ಅವರ ಮುಖದ ಮೇಲೆ ಚಿಂತೆಯ ಗೆರೆಗಳಿದ್ದವು. ಎದುರಿಗಿದ್ದ ಸೋಫಾದ ಮೇಲೆ ಕುಳಿತು ಅಲ್ಲಿದ್ದ ದಿನಪತ್ರಿಕೆ ತೆಗೆದುಕೊಂಡಳು. ಭಟ್ಟರು ತಿಂಡಿ ತಂದಿಟ್ಟಾಗ ರಾಯರು ಅವೆಲ್ಲವನ್ನು ಪಕ್ಕಕ್ಕಿಟ್ಟು ಕನ್ನಡಕ ತೆಗೆದಿಟ್ಟು ತಮ್ಮ ಹೃದಯದ ಬೇಗುದಿಯನ್ನು ವಸುಂಧರಳ ಮುಂದೆ ತೋಡಿಕೊಂಡರು. ನನಗೆ ವಯಸ್ಸಾಯ್ತು, ಇಷ್ಟು ದೊಡ್ಡ ಫ್ಯಾಕ್ಟರಿ ಆಡಳಿತ ನೋಡೋದು ಕಷ್ಟ. ನಾವೇನಾದರೂ ಸ್ವಲ್ಪ ಉದಾಸೀನ ಮಾಡಿದ್ರೂ ಫ್ಯಾಕ್ಟರಿ ಅಧೋಗತಿಗೆ ಇಳಿಯುತ್ತೆ ಎಂದು ತಿಂಡಿ ತಟ್ಟೆಗೆ ಕೈ ಹಾಕಿದ್ರು. ಮಾವ, ನಾನ್ ಬೇಕಾದ್ರೆ ಸಹಾಯ ಮಾಡಬಲ್ಲೆ ಎಂದವನು ಥಟ್ಟನೆ, ಇನ್ನೇನು ನಿಮ್ಮ ಮಗ ಬರ್ತಾರಲ್ಲ, ನೀವು ಆರಾಮವಾಗಿ ಇರಬಹುದು. ಅದೇನೋ ಅವನಿಗೆ ಇಲ್ಲಿನ ಹಂಬಲ ಕಡಿಮೆ, ಅವರ ಅತ್ತೆಯವರೊಡನೆ ಪ್ರೀತಿ ವಿಶ್ವಾಸ ಜಾಸ್ತಿ. ಅವರು ಅವನನ್ನು ಮಗನಿಗಿಂತ ಹೆಚ್ಚಾಗಿ ಸಾಕಿದ್ದಾರೆ. ಇನ್ನು ಈಗ? ಅವರ ಮುಖದಲ್ಲಿ ಚಿಂತೆ ಮನೆ ಮಾಡಿತ್ತು. ಯಾವ ಮಗ ತಾನೇ ತಂದೆ ಹಾಗೂ ಇಷ್ಟು ದೊಡ್ಡ ಜವಾಬ್ದಾರಿ ಬಿಟ್ಟು ಬೇರೆ ನಿಲ್ಲಬಲ್ಲ? ಇಷ್ಟು ದಿನ ವಿದ್ಯಾಭ್ಯಾಸದ ಸಲುವಾಗಿ ಅಲ್ಲದಿರಬಹುದು, ಈಗ ಇರುವುದಕ್ಕೆ ಹೇಗೆ ಸಾಧ್ಯ? ಬೇಕಾದ್ರೆ ನೋಡಿ, ಅವರು ಇಲ್ಲೇ ಇರ್ತಾರೆ. ಶೇಖರನ ಸ್ವಭಾವ ಅರಿಯದ ವಸುಂಧರ ರಾಯರ ಸಂತೋಷಕ್ಕಾಗಿ ಆಡಿದ್ರೂ ರಾಯರಿಗೆ ಆ ಮಾತಿನಿಂದ ಭರವಸೆ ಮೂಡಿದಂತಾಯಿತು. ನಿನ್ನ ಮಾತಿನ ಪ್ರಕಾರ ಅವನು ಇಲ್ಲೇ ನಿಂತು ಫ್ಯಾಕ್ಟರಿ ಕಡೆ ಗಮನ ಕೊಟ್ರೆ ನನ್ನಂಥ ಅದೃಷ್ಟವಂತರೇ ಇಲ್ಲ.
ಅವರ ಮುಖದಲ್ಲಿ ಮೂಡಿದ್ದ ಗೆಲುವನ್ನು ನೋಡಿ ತನ್ನ ಮಾತು ಸಾರ್ಥಕವಾಯಿತು ಎಂದುಕೊಂಡಳು. ನಿನ್ನ ಮಾತಿನ ಪ್ರಕಾರ ಅವನು ಇಲ್ಲೇ ನಿಂತು ಫ್ಯಾಕ್ಟರಿ ಕಡೆ ಗಮನ ಕೊಟ್ಟರೆ ನನ್ನಂಥ ಅದೃಷ್ಟವಂತರೇ ಇಲ್ಲ. ಅವರ ಮುಖದಲ್ಲಿ ಮೂಡಿದ್ದ ಗೆಲುವನ್ನು ನೋಡಿ ತನ್ನ ಮಾತು ಸಾರ್ಥಕವಾಯಿತು ಎಂದುಕೊಂಡಳು. ಮಾವ ಕಾಲೇಜಿನಲ್ಲಿ ನಮಗೆ ಟೂರ್ ಹಾಕಿದ್ದಾರೆ. ನಾನು ಎಷ್ಟು ಬೇಡವೆಂದರೂ ಕೇಳದೆ ನನ್ನ ಸ್ನೇಹಿತರೆಲ್ಲ ನನ್ನ ಹೆಸರು ಸೇರಿಸ್ಬಿಟ್ಟಿದ್ದಾರೆ. ಬರೀ ಹುಡುಗಿಯರು ಮಾತ್ರ ನೇನಂತೆ ಹೊರಡೋದು. ಇಬ್ಬರು ಲೇಡಿ ಲೆಕ್ಚರರ್, ನಮ್ಮ ಪ್ರಿನ್ಸಿಪಲ್, ಒಬ್ಬ ಜವಾನ ಮಾತ್ರ ನಮ್ಮ ಜೊತೆ ಬರ್ತಾರಂತೆ ಎಂದು ತಮ್ಮ ಟೂರಿನ ವಿಷಯವನ್ನು ರಾಯರ ಮುಂದೆ ಪ್ರಸ್ತಾಪಿಸಿದಳು. ಈಗಿನ ಸ್ಥಿತಿಯಲ್ಲಿ ಅವಳು ಸುತ್ತಾಡಿ ಬಂದರೆ ನಡೆದ ಘಟನೆಯನ್ನು ಮರೆಯಬಹುದೆಂದು ಅನ್ನಿಸ್ತು ರಾಯರಿಗೆ. ಆದರೆ ಶೇಖರ್ ಬಂದರೆ ಬರಲಿ ಎಂದು ಸಮಾಧಾನಪಟ್ಟುಕೊಂಡು ತಮ್ಮ ಒಪ್ಪಿಗೆಯನ್ನಿತ್ತರು. ವಸುಂಧರ ಟೂರ್ ಹೊರಡುವ ಮುನ್ನ ದಿನ ರಾಯರೇ ಅವಳಿಗೆ ಬೇಕಾದ ಪ್ರತಿಯೊಂದು ಬಟ್ಟೆ ಬರೆ, ಸ್ವೆಟರ್, ಶಾಲು ಎಲ್ಲ ಪ್ಯಾಕ್ ಮಾಡಿಸಿದ್ರು. ಲಗೇಜ್ ದೊಡ್ಡದಾದಾಗ ವಸುಂಧರ ಮೃದುವಾಗಿ ಆಕ್ಷೇಪಿಸಿದಳು. ಮಾವ ಆದಷ್ಟು ಕಡಿಮೆ ಸಾಮಾನು ತಗೊಂಡು ಬನ್ನಿ ಅಂತ ಹೇಳಿದ್ದಾರೆ. ನನ್ನ ಲಗೇಜ್ ನಾಲ್ವರಿಗಾಗುವಷ್ಟು ಆಯಿತು. ನಾನು ನಿಮ್ಮ ಪ್ರಿನ್ಸಿಪಾಲ್ಗೆ ಹೇಳ್ತೀನಿ ನಡಿ. ನೀವು ಸುತ್ತುವುದು ಬೇರೆ ಬೇರೆ ಕಡೆ, ಅಲ್ಲಿನ ಹವಾಮಾನಕ್ಕೆ ಸರಿಯಾದ ಬಟ್ಟೆ ಬರೆ ಬೇಡವೇ? ಇದನ್ನು ನೀನೇನು ಹೊತ್ಕೋಬೇಕೆ? ವಸುಂಧರ ಅವರ ಮಾತಿನಿಂದ ಸುಮ್ಮನಾಗಬೇಕಾಯಿತು. ವಿಕ್ಸ್, ತಲೆನೋವು, ಜ್ವರದ ಮಾತ್ರೆ, ಅದರ ಜೊತೆ ಹಾರ್ಲಿಕ್ಸ್, ಬೋರ್ನ್ವಿಟಾ ಎಲ್ಲ ಅವರೇ ತುಂಬಿದಾಗ ವಸುಂಧರಾಗೆ ಅವರಲ್ಲಿದ್ದ ಪ್ರೀತಿ ಗೌರವಗಳು ಇಮ್ಮಡಿಸಿದವು. ತಾಯಿ ತಂದೆಯನ್ನು ಕಳೆದುಕೊಂಡರೂ ಇಂತಹ ಮಾವನನ್ನು ಗಳಿಸಿಕೊಂಡದ್ದು ತನ್ನ ಅದೃಷ್ಟವೆಂದುಕೊಂಡಳು. ಅವಳು ಪುಟ್ಟ ಹುಡುಗಿಯಾಗಿದ್ದಾಗಲಿಂದಲೂ ರಾಯರನ್ನು ಮಾವ ಎಂದೇ ಸಂಬೋಧಿಸುತ್ತಿದ್ದಳು. ರಾಯರೇ ಕಾರ್ನಲ್ಲಿ ಕರೆದೊಯ್ದು ಬಸ್ಸನ್ನು ಹತ್ತಿಸಿ ಪದೇ ಪದೇ ಅವಳ ಆರೋಗ್ಯದ ಬಗ್ಗೆ ಎಚ್ಚರಿಸಿ ಮನೆಗೆ ಬಂದರು. ಏನೋ ಕಳೆದುಕೊಂಡಷ್ಟು ಅವರಿಗೆ ಬೇಸರವಾಯಿತು. ವಸುಂಧರ ಬರುವವರೆಗೂ ಈ ಮನೆಯಲ್ಲಿ ಹೇಗಿರುವುದು? ಮಗಳ ಪ್ರೀತಿಯನ್ನು ಅರಿಯದ ಅವರಿಗೆ ಆಕೆ ಆ ಸ್ಥಾನವನ್ನು ತುಂಬಿಕೊಟ್ಟಿದ್ದಳು. ಅವಳು ಈ ಮನೆಗೆ ಕಾಲಿಡುವುದಕ್ಕೆ ಮೊದಲು ರಾಯರ ಜೀವನ ಯಾಂತ್ರಿಕವಾಗಿತ್ತು. ಅವರು ಸಂಜೆಯ ವೇಳೆಯನ್ನೆಲ್ಲ ಕ್ಲಬ್ನಲ್ಲೇ ಕಳೆಯುತ್ತಿದ್ದರು. ವಸುಂಧರಳನ್ನು ಕರೆತಂದಾಗ ತಂದೆ ಕಳೆದುಕೊಂಡ ಹುಡುಗಿ ಬೇಸರ ಪಡುತ್ತಾಳೆಂದು ಕ್ಲಬ್ಬಿನ ಗೀಳು ಕಡಿಮೆ ಮಾಡಿಕೊಂಡ್ರು. ಕ್ರಮೇಣ ಅವರಿಗೆ ಅದೇ ಅಭ್ಯಾಸವಾಯಿತು. ಕ್ಲಬ್ ಕಡೆ ತಲೆ ಹಾಕುವುದನ್ನೇ ಬಿಟ್ಟರು. ಅವನ ಸ್ನೇಹಿತರೆಲ್ಲ ನಿನಗೆ ಹೊಸ ಮಗಳು ಸಿಕ್ಕಿದ್ದಾಳೆ, ನೀನ್ಯಾಕೆ ಬಂದ್ಯೋ ಕ್ಲಬ್ಗೆ ಎಂದು ಹಾಸ್ಯ ಮಾಡ್ತಿದ್ರು. ಆ ಮಾತು ಅವರ ಹೃದಯಕ್ಕೆ ಎಷ್ಟೋ ಆಪ್ಯಾಯಮಾನವಾಗಿತ್ತು. ತಾನು ನೇರವಾಗಿ ಬೆಂಗಳೂರಿಗೆ ಬರುತ್ತೇನೆ ಎಂದು ಶೇಖರ್ನಿಂದ ಪತ್ರ ಬಂದ ಮೇಲಂತೂ ರಾಯರಿಗೆ ಸ್ವರ್ಗ ಮೂರೇ ಗೇಣು ಉಳಿಯಿತು.
ಮಗನನ್ನು ವಿದೇಶಕ್ಕೆ ಕಳುಹಿಸುವಾಗಲೇ ಅವನಿಗೆ ತಮ್ಮಲ್ಲಿ ವಿಶ್ವಾಸವಿಲ್ಲ ಎಂದು ಅನ್ನಿಸ್ತು ಅವರಿಗೆ. ಅಂತಹುದ್ರಲ್ಲಿ ಅಲ್ಲಿಂದ ಮರಳಿದ ಮೇಲೆ ತಮ್ಮ ನೆನಪಾದರೂ ಅವನಿಗೆ ಉಳಿದೀತೆ ಎಂದು ಸಂದೇಹವಿತ್ತು. ಮಗನ ಪ್ರೀತಿಯಿಂದ ಸಾಕಿದುದು ಅವರ ಸೋದರ ಮಾವ, ಸೋದರತ್ತೆ ಎನ್ನುವ ಅಕ್ಕರೆ ಇದ್ದರೂ ತಂದೆ ಮಕ್ಕಳನ್ನು ಬೇರ್ಪಡಿಸಿದರು ಅನ್ನೋ ಈರ್ಷೆ ರಾಯರ ಮನಸ್ಸಿನಲ್ಲಿ ಕುದಿಯುತ್ತಿತ್ತು. ಹಿಂದೆ ಒಂದು ಸಲ ಬಂದಾಗ ತಮ್ಮ ಮಗಳು ರೇಖಾಳನ್ನು ಶೇಖರ್ನಿಗೆ ಕೊಟ್ಟು ಮದುವೆ ಮಾಡುವ ವಿಷಯವಾಗಿ ಶೇಖರ್ನ ಸೋದರ ಮಾವ ಮಧುಸೂದನರು ಹೇಳಿದ್ರು. ರಾಯರು ಅದಕ್ಕೆ ಯಾವ ವಿಧವಾದ ಪ್ರತಿಕ್ರಿಯೆಯನ್ನೂ ತೋರಿಸಲಿಲ್ಲ. ತಾವು ಬೇಡ ಅಂದ್ರೂ ಆ ಮದುವೆ ನಿಲ್ಲುವ ಸಾಧ್ಯತೆ ಇಲ್ಲವೆಂದು ತಟಸ್ಥರಾಗಿರುವುದೇ ಉತ್ತಮವೆಂದುಕೊಂಡಿದ್ದರು. ರೇಖಾ ಸೊಸೆಯಾಗಿ ಬರುವುದು ಅವರಿಗೂ ಸಂತೋಷದ ವಿಷಯವೇ. ಆದರೆ ಒಬ್ಬಳೇ ಮಗಳು, ಅತಿ ಮುದ್ದಿನಿಂದ ಬೆಳೆಸಿದ್ದಾರೆ. ಮಗಳನ್ನು ಗಂಡನ ಮನೆಗೆ ಕಳಿಸುವುದರ ಬದಲು ಅಳಿಯನನ್ನು ತಮ್ಮಲ್ಲೇ ಇರಿಸ್ಕೊಂಡ್ರೆ ಎನ್ನುವ ಭಯವೇ ಅವರಿಗಿದ್ದದ್ದು. ಇಲ್ಲಿ ಕಷ್ಟಪಟ್ಟು ಗಳಿಸಿ ಉಳಿಸಿ ಕಟ್ಟಿದ ಫ್ಯಾಕ್ಟರಿ ತಮ್ಮ ನಂತರ ಮುಚ್ಚುವಂತಾಗಬಾರ್ದು, ಅದರಲ್ಲಿ ದುಡಿಯುವ ಕಾರ್ಮಿಕರು ಕೆಲಸ ಕಳೆದುಕೊಳ್ಳಬಾರ್ದು ಎಂಬುದೇ ಅವರ ಇಚ್ಛೆಯಾಗಿತ್ತು. ಮಗ ಮುಂಬೈಗೆ ಹೋದ್ಮೇಲೆ ತಾವು ಬೇರೆ ಮದುವೆಯಾದರೂ ಆಗಿದ್ರೆ ಆಗ ಹುಟ್ಟಿದ ಮಕ್ಕಳಾದರೂ ಇದರ ಜವಾಬ್ದಾರಿ ಹೊರುತ್ತಿದ್ರೇನೋ ಎಂದು ಕೆಲವು ಸಲ ಯೋಚಿಸ್ತಿದ್ರು. ಆದರೆ ಸತ್ತ ತಮ್ಮ ಮಡದಿ ಮನೋರಮಾಳನ್ನು ಮರೆತು ವಿವಾಹವಾಗುವುದು ಕೆಡುಕೆನ್ನಿಸಿ ಅದರ ಯೋಚನೆಯನ್ನು ಬಿಟ್ಟಿದ್ದರು. ವಸುಂಧರ ಮನೆಗೆ ಬಂದ ಮೇಲೆ ಕಳೆದುದನ್ನೆಲ್ಲ ಮರೆತು ಸಂತೋಷದಿಂದಿರಲು ಪ್ರಯತ್ನಿಸುತ್ತಿದ್ದರು. ಶೇಖರ್ ತಾನು ಅಲ್ಲಿಗೆ ಬರುವ ದಿನ ತಿಳಿಸಿ ತಂದೆಗೆ ಕೇಬಲ್ ಮಾಡಿದ್ದ. ರಾಯರಿಗಂತೂ ಗಡಿಬಿಡಿಯೇ ಜಾಸ್ತಿ ಆಯಿತು. ಶೇಖರ್ ಯಾವಾಗಲಾದ್ರೂ ಬಂದಾಗ ಬಳಸ್ತಿದ್ದ ಮಹಡಿ ಮೇಲಿನ ಕೋಣೆಯನ್ನೇ ಅವನ ವಾಸಕ್ಕಾಗಿ ಸಜ್ಜುಪಡಿಸಿದ್ರು. ಈ ಸಮಯದಲ್ಲಿ ವಸುಂಧರ ಇಲ್ಲದೆ ಇರುವುದು ಅವರಿಗೆ ಅಸಮಾಧಾನವಾಗಿತ್ತು. ಪ್ರತಿಯೊಂದಕ್ಕೂ ಅವಳ ಸಲಹೆ ಪಡೆಯಬಹುದಾಗಿತ್ತು. ಈಗಿನ ಕಾಲದ ಹುಡುಗರ ಮನಸ್ಥಿತಿ ತಮಗಿಂತ ಹೆಚ್ಚಾಗಿ ಯೌವನದಲ್ಲಿ ನಿಂತಿರುವ ವಸುಂಧರ ಬಲ್ಲಳೆಂಬುದು ಅವರ ಅಭಿಪ್ರಾಯ. ಶೇಖರ್ ಬರುವ ಹಿಂದಿನ ದಿನವೇ ಬಾಂಬೆಯಿಂದ ಮಧುಸೂದನ ಅವರ ಹೆಂಡತಿ ಸರೋಜಮ್ಮ ಮಗ ಮಗನೊಂದಿಗೆ ಬಂದಿಳಿದ್ರು. ಅವರುಗಳ ಮನಸ್ಸಿನಲ್ಲಿ ಅಸಮಾಧಾನ ಹೊಗೆಯಾಡ್ತಿತ್ತು. ತಾವು ಅಷ್ಟು ಬಗೆಯಾಗಿ ಬಾಂಬೆಯಲ್ಲೇ ಇಳಿಯುವಂತೆ ಪತ್ರ ಬರೆದಿದ್ರೂ ಶೇಖರ್ ನಿರಾಕರಿಸಿ ಬೆಂಗಳೂರಿಗೆ ಬಂದು ಇಳಿಯುತ್ತಿರುವುದು ಬಹುಮಟ್ಟಿನ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಅದನ್ನು ಆಡಿ ತೋರ್ಸೇ ಬಿಟ್ರು ರಾಯರ ಮುಂದೆ. ನೋಡಿ ಭಾವ, ನಾವು ಎಷ್ಟು ಸಾಕಿದ್ರೇನು, ಎಷ್ಟು ಪ್ರೀತಿ ಮಾಡಿದ್ರೇನು, ತಾನು ನಮ್ಮಪ್ಪನ ಮಗನೇ ಅಂತ ತೋರ್ಸ್ಬಿಟ್ಟ ಶೇಖರ್. ಅವಳಿಗೆ ಕಂಡೋರ ಮಕ್ಕಳ ಮೇಲೆ ಇಷ್ಟು ಪ್ರೀತಿ ಒಳ್ಳೇದಲ್ಲ ಅಂತ ಹೇಳಿದ್ರೆ ಕೇಳ್ಬೇಕಲ್ಲ. ತನ್ನ ಗಂಡು ಮಕ್ಕಳಿಗಿಂತ ಹೆಚ್ಚಾಗಿ ಸಾಕಿದಳು, ಈಗ ನೋಡಿ. ರಾಯರ ಮನಸ್ಸಿಗೆ ಕಸಿವಿಸಿಯಾಯಿತು. ಇವರಿಗಾದರೂ ಮೂರು ಜನ ಮಕ್ಕಳಿದ್ದಾರೆ, ಅವರ ಪ್ರೀತಿಯನ್ನು ಸುಲಭವಾಗಿ ಪಡೆದುಕೊಂಡಿದ್ದಾರೆ.
ನನ್ನ ಮಗ ಇಲ್ಲಿ ಬಂದು ಇಳಿಯುವುದರಿಂದ ಅಷ್ಟು ಬೇಸರ ಪಡ್ತಾರಲ್ಲ. ಇದ್ದೊಬ್ಬ ಮಗನನ್ನು ದೂರ ಮಾಡಿಕೊಂಡು ಎಷ್ಟು ನೋವು ಅನುಭವಿಸ್ತಿದ್ದೀನಿ ನಾನು ಅನ್ನೋ ಕಲ್ಪನೆಯೇ ಇವರಿಗಿಲ್ಲ. ಪ್ರಪಂಚವೇ ಅಷ್ಟು. ಎಷ್ಟೇ ರಕ್ತ ಸಂಬಂಧಿಗಳಾದರೂ ಬೇರೆಯವರ ಬಗ್ಗೆ ಯೋಚಿಸುವುದೇ ಇಲ್ಲ. ಅವರಲ್ಲಿ ವಿರಕ್ತಿ ತಲೆ ಹಾಕಿತು. ಅವರ ಮಾತಿಗೆ ಏನಾದರೂ ಹೇಳಲೇಬೇಕಾಗಿತ್ತು. ಅದಕ್ಕೋಸ್ಕರ ಒಣ ಸಮಾಧಾನದ ಮಾತುಗಳನ್ನು ಆಡಿದರು ರಾಯರು. ಅವನು ಇಲ್ಲಿಗೆ ನೇರವಾಗಿ ಬಂದರೆ ತಾನೇ ನಿಮ್ಮ ಮೇಲಿರುವ ಪ್ರೀತಿ ವಿಶ್ವಾಸ ಕಡಿಮೆಯಾಗುತ್ತಾ? ಅವನ ತಪ್ಪು ಒಪ್ಪುಗಳೆಲ್ಲ ನಿಮಗೆ ಸೇರಿದ್ದು. ಮಧುಸೂದನ ಅವರ ಹೆಂಡತಿಯ ಅಸಮಾಧಾನವೇನೂ ಕಡಿಮೆಯಾಗಲಿಲ್ಲ. ಶೇಖರನ ನಡತೆ ಅವರ ಗೌರವಕ್ಕೆ ಕೊಡಲಿ ಪೆಟ್ಟಾಗಿತ್ತು. ಅವರಿಗೆ ರಾಯರ ಮೇಲೆ ಸಂದೇಹ ಉಂಟಾಯಿತು. ಅವರೇ ಏನಾದರೂ ಮಗನನ್ನು ಬಲವಂತದಿಂದ ನೇರವಾಗಿ ಇಲ್ಲಿಗೆ ಬರುವಂತೆ ಪತ್ರ ಬರೆದಿರಬಹುದೇ? ಆದರೆ ತಮ್ಮ ಸಂದೇಹ ಸಮಾಧಾನವಲ್ಲವೇನೋ ಎಂದುಕೊಂಡರು. ರೇಖಾ ಸಲಹೆಯಂತೆಯೇ ಮಗನ ಕೋಣೆಯನ್ನು ಅಚ್ಚುಕಟ್ಟು ಮಾಡಿಸಿದ್ರು. ಶೇಖರ ಅಲ್ಲೇ ಬೆಳೆದಿದ್ದುದರಿಂದ ಅವನ ರೀತಿ ನೀತಿಗಳು ತನಗಿಂತ ಅವಳಿಗೆ ಹೆಚ್ಚಾಗಿ ಗೊತ್ತು ಎಂದು ಅವರ ಅಭಿಪ್ರಾಯ. ರಾಯರ ಮನೆಯವರು ಏರೋಡ್ರಮ್ ತಲುಪುವಷ್ಟರಲ್ಲಿ ರಾಯರ ಹಿತೈಷಿಗಳು, ಸ್ನೇಹಿತರ ದೊಡ್ಡ ಸಮೂಹವೇ ಅಲ್ಲಿತ್ತು. ಅಪರೂಪಕ್ಕೆ ಬರುವ ರಾಯರ ಮಗನನ್ನು ನೋಡುವ ತವಕ ಎಲ್ಲರಿಗೂ ಇತ್ತು. ಎಷ್ಟು ಆತ್ಮೀಯರೂ ಸಹ ಶೇಖರ್ನನ್ನು ನೋಡಿರಲಿಲ್ಲ. ಇಂತಹ ಒಳ್ಳೆಯ ಸಂದರ್ಭದಲ್ಲಿ ವಸುಂಧರ ಇಲ್ಲದೆ ಇದ್ದದ್ದು ರಾಯರಿಗೆ ಕೊರತೆ ಎನ್ನಿಸಿತು. ಫ್ಲೈಟ್ ಭೂಮಿಗಿಳಿಯತೊಡಗಿದಾಗ ರಾಯರ ಹೃದಯ ಸಂತೋಷದಿಂದ ಅರಳಿತು. ಫ್ಲೈಟ್ ಇಳಿದ ಶೇಖರ್ ನೇರವಾಗಿ ತಂದೆಯ ಬಳಿಗೆ ಬಂದ. ರಾಯರು ಕೈಯಲ್ಲಿರುವ ಹಾರವನ್ನೇ ಮರೆತು ಮಗನನ್ನು ನೋಡಿದ್ರು. ಮೊದಲಿಗಿಂತ ಈಗ ಸುಂದರವಾಗಿ ಕಾಣ್ತಿದ್ದ. ಶೇಖರ್ ನಗುತ್ತಾ ತಂದೆಯ ಕೈಲಿದ್ದ ಹಾರವನ್ನು ತೆಗೆದುಕೊಂಡು ಅವರ ಕತ್ತಿಗೆ ಹಾಕಿ ಅಪ್ಪಿಕೊಂಡ. ರಾಯರಿಗಂತೂ ನಾನು ಕಾಣುತ್ತಿರುವುದು ಕನಸೋ ಇಲ್ಲ ವಾಸ್ತವಿಕವೋ ತಿಳಿಯಲು ತುಸು ಹೊತ್ತೇ ಹಿಡಿಯಿತು. ಶೇಖರ್ ವಿನಯದಿಂದ ರಾಯರ ಅಭಿಮಾನಿ ಸ್ನೇಹಿತರುಗಳಿಂದ ಹಾರವನ್ನು ಸ್ವೀಕರಿಸಿ ಹಸ್ತಲಾಘವ ನೀಡಿ ನಯ ವಿನಯದಿಂದ ಮಾತನಾಡಿಸಿದ. ಮಧುಸೂದನ ರಾಯರಂತೂ ಸೋದರಳಿಯನ ನಡತೆಯನ್ನು ನೋಡಿ ಕಿಡಿಕಾರಿದರು. ಬಂದ ತಕ್ಷಣ ತಮ್ಮನ್ನು ಮಾತನಾಡಿಸಿ ಅವನ ಕಣ್ಣುಗಳು ರೇಖಾಳನ್ನು ಹುಡುಕಬಹುದೆಂದು ಭಾವಿಸಿದ್ದರು. ಆದರೆ ಅವರ ಎಣಿಕೆ ಸುಳ್ಳಾಗಿಸಿದ್ದ. ಶೇಖರ್ ಇವರ ಬಳಿಗೆ ಬರುವ ವೇಳೆಗೆ ಮಧುಸೂದನನ ಮುಖ ಗಂಟಾಗಿತ್ತು. ಸರೋಜಮ್ಮ ಅಸಮಾಧಾನದಿಂದ ಮುಖ ತಿರುಗಿಸಿಕೊಂಡರು. ಅಹಂಕಾರದ ಪುತ್ತಳಿ ರೇಖಾ ಕೈಯಲ್ಲಿದ್ದ ಹಾರವನ್ನು ಅಣ್ಣನಿಗೆ ಒಪ್ಪಿಸಿ ಉದಾಸೀನವಾಗಿ ನಿಂತಿದ್ದಳು. ಸುರೇಶ ಹಾರ ಹಾಕಿ ಹಸ್ತಲಾಘವ ಹಸ್ತಲಾಘವನ್ನಿತ್ತು ನಗುತ್ತಾ ಮಾತನಾಡಿಸಿದ.
ಶೇಖರ ಅವರುಗಳನ್ನು ಪ್ರೀತಿಯಿಂದ ಮಾತನಾಡಿಸಿದರೂ ಉದಾಸೀನವಾಗಿದ್ದರು. ಕಾರು ಮನೆಯನ್ನು ತಲುಪಿದಾಗ ಶೇಖರನ ಹೃದಯ ಸಂತೋಷದಿಂದ ಅರಳಿತು. ಇದು ನನ್ನ ಮನೆ ಎನ್ನುವ ಹೆಮ್ಮೆ ಅವನಲ್ಲಿ ಮೂಡಿತ್ತು. ಶೇಖರ್ ಊಟ ಮುಗಿಸಿ ಮಹಡಿಯ ಮೇಲೇರಿದಾಗ ರಾಯರು ಅವನ ಹಿಂದೆನೇ ಬಂದ್ರು. ಶೇಖರ್, ನಿನ್ನ ಕೋಣೆ ಹೇಗಿರ್ಬೇಕೋ ಏನೋ, ನಾನು ರೇಖಾ ಸಲಹೆಯಂತೆ ಅಲಂಕಾರ ಮಾಡಿದ್ದೀನಿ. ಇದ್ರಲ್ಲಿ. ತಂದೆ ಮಾತು ಮುಗಿಸುವ ಮೊದಲೇ ಅವರ ಕೈ ಹಿಡಿದು, ಅಣ್ಣ, ದಯವಿಟ್ಟು ನೀವು ನನ್ನ ಕ್ಷಮಿಸಿ. ಇಷ್ಟು ವರ್ಷ ನಾನು ತಂದೆ ಪ್ರೀತಿನ ಅರ್ಥ ಮಾಡಿಕೊಳ್ಳದೆ ನಿಮ್ಮಿಂದ ದೂರ ಇದ್ದೆ. ಇನ್ಮೇಲೆ ಅದೆಂದಿಗೂ ಸಾಧ್ಯವಿಲ್ಲ. ನಾನು ನಿಮ್ಮ ಮಗ. ನಿಮ್ಮ ಅಭಿರುಚಿ ನಿಮ್ಮ ಅಭಿರುಚಿ ಒಂದೇ. ಇದರಲ್ಲಿ ಬೇರೆಯವರ ಸಲಹೆ ಪಡುವ ಅವಶ್ಯಕತೆನೇ ಇಲ್ಲ ಅಂದ. ಮಗನ ಮಾತುಗಳಿಂದ ಅವರಿಗೆ ತುಂಬ ಸಂತೋಷ ಆಯಿತು. ಒಂದು ಘಳಿಗೆ ಸುಮ್ಮನೆ ಕುಳಿತುಬಿಟ್ರು. ಎರಡು ಲೋಟಗಳಿಂದ ಹಾಲು ಹಿಡಿದು ಮೇಲೆ ಬಂದ ಭಟ್ಟರು ರಾಯರ ಮುಂದೆ ಹಾಲಿನ ಲೋಟ ಹಾಗೂ ಔಷಧಿ ಮಾತ್ರೆ ಇಟ್ಟರು. ಭಟ್ರೆ, ದಯವಿಟ್ಟು ಇವತ್ತೊಂದು ದಿನ ಮಾತ್ರೆ ಬೇಡ. ನನ್ನ ಮಗ ಬಂದ ಸಂತೋಷನೇ ಜಾಸ್ತಿಯಾಗಿದೆ. ಆದರೆ ವಸುಂಧರ ಬಂದ ಮೇಲೆ ಅವಳಿಗೆ ಮಾತ್ರ ಈ ವಿಷಯ ತಿಳಿಸ್ಬೇಡಿ, ಮಾತ್ರೆ ಹಿಂತಿರುಗಿಸುತ್ತಾ ರಾಯರು ಹೇಳಿದ್ರು. ಶೇಖರ್ ಹಾಲಿನ ಲೋಟ ಕೈಯಲ್ಲಿ ಹಿಡಿದು ಪ್ರಶ್ನಾರ್ಥಕವಾಗಿ ನೋಡಿದ. ವಸುಂಧರ ಎನ್ನುವ ಹೆಸರು ಅವನಿಗೆ ಎಲ್ಲೂ ಕೇಳಿದ ನೆನಪಿರಲಿಲ್ಲ. ವಸುಂಧರ ನನ್ನ ಸ್ನೇಹಿತನ ಮಗಳು, ಇಲ್ಲೇ ಇದ್ದಾಳೆ. ಈಗ ಮಾತ್ರ ಸ್ನೇಹಿತರ ಜೊತೆಯಲ್ಲಿ ಟೂರ್ ಹೋಗಿದ್ದಾಳೆ. ನಿನಗೆ ಪತ್ರದ ಮೂಲಕ ಈ ಸಮಾಚಾರ ತಿಳಿಸೋಣ ಅಂದ್ಕೊಂಡಿದ್ದೆ. ಅದಕ್ಕೆ ಸರಿಯಾದ ಸಮಯವೇ ಕೂಡ್ಬರ್ಲಿಲ್ಲ. ಎಲ್ಲ ನಿಧಾನವಾಗಿ ತಿಳಿಸುತ್ತೇನೆ, ಈಗ ವಿಶ್ರಾಂತಿ ತಗೋ ಎಂದು ಹೇಳಿ ಮಹಡಿ ಇಳಿದು ತಮ್ಮ ಕೋಣೆಗೆ ಬಂದರು. ಮೆತ್ತನೆಯ ಮಂಚದ ಮೇಲೆ ಮಲಗಿದ್ರೂ ಎಂದೂ ನೋಡದಿದ್ದ ವಸುಂಧರಳ ಬಗ್ಗೆ ಶೇಖರ ಯೋಚಿಸ್ತಿದ್ದ. ಆ ಹೆಸರಿನಲ್ಲೇ ವಿಶೇಷ ಆಕರ್ಷಣೆ ಇದೆ ಎಂದು ಎರಡು ಮೂರು ಸಲ ಜಪಿಸುತ್ತಾ ನಿದ್ದೆ ಹೋದ. ರಾಯರು ವಸುಂಧರಳನ್ನು ಮನೆಯಲ್ಲಿರಿಸಿಕೊಂಡಿದ್ದು ಮಧುಸೂದನ ಮತ್ತು ಸರೋಜಮ್ಮನಿಗೆ ಬೇಸರದ ವಿಷಯವಾಗಿತ್ತು. ಅದೂ ಅಲ್ಲದೆ ಶೇಖರನ ನಡತೆ ಸಂಪೂರ್ಣವಾಗಿ ಮಾರ್ಪಾಟಾಗಿದೆ. ಇಂತಹದ್ರಲ್ಲಿ ತಾವು ಸುಮ್ಮನಿರುವುದು ಸರಿಯಲ್ಲವೆಂದುಕೊಂಡು ಮಧ್ಯಾಹ್ನ ಊಟಕ್ಕೆ ಕುಳಿತಾಗ ರಾಯರನ್ನು ಕೆದಕಿದರು. ಭಾವ, ನೀವ್ ಯಾರೋ ಅನಾಥ ಹುಡುಗಿನ ಮನೆಯಲ್ಲಿ ಇಟ್ಕೊಂಡಿರುವ ಸಂಗತಿ ಕಿವಿಗೆ ಬಿತ್ತು. ಅದು ಸುಳ್ಳು ಅಂದ್ಕೊಂಡಿದ್ದೆ, ಆದ್ರೆ ಅದು ನಿಜವೇ? ಅವರ ಮಾತಿನಲ್ಲಿ ವ್ಯಂಗ್ಯ ತುಂಬಿತ್ತು. ರಾಯರು ಕೈಯಲ್ಲಿ ಹಿಡಿದಿದ್ದ ತುತ್ತು ಕೆಳಗೆ ಬಿತ್ತು. ಅವರ ಮುಖ ಕೋಪದಿಂದ ಕೆಂಪಾಯಿತು. ನಾಲ್ಕು ಬಾರಿಸುವಷ್ಟು ಸಿಟ್ಟು ಅವರದು. ಯಾರು ಅವಳು ಅನಾಥೆ ಅಂದದ್ದು? ಅವಳಿಗೆ ಬೇಕಾದಷ್ಟು ಬಂಧು ಬಳಗ ಇದೆ. ಸ್ನೇಹಿತನ ಮೇಲಿನ ವಿಶ್ವಾಸದಿಂದ ನಾನೇ ಕರೆತಂದಿದ್ದೇನೆ ಎಂದರು ರಾಯರು. ಸ್ನೇಹಿತ ಅನ್ನುವ ವಿಶ್ವಾಸವಿದ್ದರೆ ಹಾಸ್ಟೆಲ್ನಲ್ಲಿ ಬಿಟ್ಟು ಅವಳ ವಿದ್ಯೆಗೆ ಸಹಾಯ ಮಾಡಿ, ಇಲ್ದಿದ್ರೆ ಯಾರಿಗಾದ್ರೂ ಮದುವೆ ಮಾಡಿಕೊಟ್ಟು ಕೈ ತೊಳೆದುಕೊಳ್ಳಿ. ಅದಿಲ್ಲದೆ ಅವಳನ್ನು ಮನೆಯಲ್ಲಿ ತಂದಿಟ್ಕೊಂಡು ಯಾಕೆ ಇಲ್ಲದ ಜವಾಬ್ದಾರಿ ಹೊತ್ಕೊಳ್ತೀರಿ?